ಹಲೋ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಜೋಶೇ ಇಲ್ಲಪ್ಪ. ಇನ್ನ ಜೋಶ್, ಇನ್ನ ಹೇಗಿತ್ತು ನಮ್ teaser? Thank you, thank you so much. ಇನ್ನು ಟ್ರೈಲರು, ಸಾಂಗ್ಸು ಎಲ್ಲ ಆ, ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ. ದಯವಿಟ್ಟು ನೀವೆಲ್ಲರೂ ನಮ್ಮ ಸಿನಿಮಾನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ನಮಗ್ ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಇದು ಒಂದು ಆನೆ ಮತ್ತೆ ಮಾವುತನ ಒಂದು ಬಾಂಧವ್ಯ ಹೆಂಗಿದೆ, ಸೊ ಅದು ಕಾಡಲ್ಲಿ ಒಂದು ಕಾಡನ್ನ ಯಾವ ತರ ರಕ್ಷಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಿನಿಮಾನ ತೆಗ್ದಿದ್ದೀವಿ. ಅರ್ಜುನ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಮೈಸೂರಲ್ಲಿ ಹನ್ನೆರಡು ಬಾರಿ ಅಂಬಾರಿ ಹೊತ್ತಂತ ಒಂದು ಆನೆ ಅರ್ಜುನ. ಅದು ಒಂದು ಅದ್ರ ಬಗ್ಗೆ ಅದಕ್ಕೆ ಒಂದು ಟ್ರಿಬ್ಯೂಟ್ ಮಾಡಬೇಕು ಅಂತಂತ. ಸೊ ಒಂದು ಕಾಡಿನ ಬಗ್ಗೆ, ಒಂದು ಅರ್ಜುನ ಯಾವ ತರ ಕಾಡನ್ನ ರಕ್ಷಣೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಒಂದು ಮೂವಿ ಮಾಡಿದೀವಿ.
ಹಾಗೆ ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ ಅಂತ ಒಂದು ಸಂದೇಶ ಇಟ್ಕೊಂಡು ಮಾಡಿದ್ವಿ. ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ತಾಯಿ ಚಾಮುಂಡೇಶ್ವರಿ ವರಪುತ್ರ ಅರ್ಜುನ ಕಣೋ ಇವನು. ಅಂಬಾರಿ ಮೇಲೆ ತಾಯಿನ ಮೆರೆಸೋದು ಗೊತ್ತು, ಕಾಡಿನ ತಂಟೆಗೆ ಬರೋ ನಿಮ್ಮಂತವ್ರನ್ನ ಭೂಗರ್ಭ ತುಳಿಯೋದು ಗೊತ್ತು. ಮದ.
ಚೆನ್ನಾಗಿ ನಮ್ಮ ಅರ್ಜುನ ಆಕ್ಟ್ ಮಾಡಿದಾನೆ ಅದ್ರಲ್ಲಿ. ಸೊ ಆದಷ್ಟು ಬೇಗ ಚಿತ್ರ ರಿಲೀಸ್ ಆಗುತ್ತೆ. ಎಲ್ಲರೂ ನಿಮ್ಗೆ ಮತ್ತೆ ನಿಮ್ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಹೋಗಿ ಹೇಳಿ. ಒಂದೊಳ್ಳೆ ಮೆಸೇಜ್ ಇದೆ ಮೂವಿಯಲ್ಲಿ. ಫಾರೆಸ್ಟ್ನ ಹೇಗೆ ರಕ್ಷಣೆ ಮಾಡ್ಬೇಕು ಅನ್ನೋದಾಗ್ಲಿ ಅಥವಾ ಬೇರೆ ಅವರದ ಜೀವನ ಆಗ್ಲಿ ಆರ್ಟಿಸನ್ಗಳದ್ದು, ಅದನ್ನ ನಮ್ಮ ಮೂವಿಯಲ್ಲಿ ತೋರಿಸಿದೀವಿ.
ದಯವಿಟ್ಟು ಎಲ್ಲ ಕನ್ನಡಿಗರು ನಮ್ಮ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ, ಸೊ ನಮ್ಮನ್ನ ಪ್ರೋತ್ಸಾಹಿಸಬೇಕು, ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.